Sri Vyagreshwari ಸಂಖ್ಯಾಶಾಸ್ತ್ರ ಚಾನಲ್ ವೀಕ್ಷಕರಿಗೆ ನಾನು ನಿಮ್ಮ ಚೇತನ್ D V G, master numerologist, reiki healer, tarot card reader ಹಾಗೂ ವಾಸ್ತು ಎಕ್ಸ್ಪರ್ಟ್ ಮಾಡುವ ನಮಸ್ಕಾರಗಳು. ನೋಡಿ, ಮೊಬೈಲ್ ಸೀರೀಸ್ ಎಲ್ಲ ಹಾಕ್ತಾ ಬಂತು, ಮೊಬೈಲ್ ಸೀರೀಸ್ನೆಲ್ಲ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಮೊಬೈಲ್ ಸಂಖ್ಯೆಗಳನ್ನ ತೆಗೆದುಕೊಂಡು ತಮ್ಮ ಜೀವನದಲ್ಲಿ ಬದಲಾವಣೆಗಳನ್ನ ಮಾಡ್ಕೊಂಡಿದ್ದೀರಾ. ತದನಂತರ ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ ವಾಸ್ತು ಬಗ್ಗೆ ತಿಳಿಸೋಣ ಅಂತ ವಿಡಿಯೋಗಳನ್ನ ಪ್ರಾರಂಭ ಮಾಡಿದ್ದೇನೆ. ಎಲ್ರಿಗೂ ಸಹ ಒಳಿತಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ. ವಾಸ್ತು ಅನ್ನೋದು ತುಂಬಾ ಬಹುಮುಖ್ಯವಾದದ್ದು ನಿತ್ಯ ಜೀವನಕ್ಕೆ. ಅದೇ ರೀತಿ ನೀವು ಮನೆಯಲ್ಲೇ ಇದ್ದು ಮನೆ ತುಂಬಾ ಸುಂದರವಾಗಿ ಸ್ವಚ್ಛವಾಗಿ ಕಟ್ಸಿದ್ದೀರಾ, ಅದೇ ರೀತಿ ವಾಸ್ತು ಪ್ರಕಾರ ಎಲ್ಲ ಇದೆ, ಆದ್ರೂ ಏನೋ ಒಂದು ತೊಂದರೆ ಆಗ್ತಿದೆ, ಸಮಸ್ಯೆ ಆಗ್ತಿದೆ, ಯಾವುದೇ ರೀತಿ ಅಚೀವ್ಮೆಂಟ್ ಆಗ್ತಾ ಇಲ್ಲ, ಗ್ರೋತ್ ಆಗ್ತಾ ಇಲ್ಲ ಅಂತ ಚಿಂತೆ ಪಡ್ತಾ ಇದ್ರೆ ನೋಡಿ, ಸೂಕ್ಷ್ಮವಾಗಿ ಗಮನಿಸಬೇಕಾದ ಅಂಶ ಅಂತ ಅಂದ್ರೆ, ನಿಮ್ಮ ಮನೆಯ ಎದುರುಗಡೆ ಯಾವುದಾದರೂ ನೇರವಾಗಿ ಎದುರುಗಡೆ ಮನೆ ಇರುವಂತಹ ಬಾಗಿಲು ನಿಮ್ಮ ಮನೆಗೆ ಅವರ ಮನೆ ನೇರ ನೇರ ಇದ್ದರೆ ಇಂಥ ಮನೆಗಳು ಉದ್ಧಾರ ಆಗೋದಿಲ್ಲ, ಮತ್ತೆ ಎಲ್ಲಾ ತರಹದ ನೆಗೆಟಿವಿಟಿ ಈ ಮನೆಯಲ್ಲಿ ಆಕ್ರಮಿಸ್ತವೆ ಅಂತಾನೆ ಹೇಳಬಹುದು. ಯಾವತ್ತೂ ಸಹ ವಾಸ್ತು ಪ್ರಕಾರ ನೇರವಾಗಿ ಒಬ್ಬರ ಮನೆಯ ಮುಂದೆ ಇನ್ನೊಬ್ಬರ ಮನೆಯ ಬಾಗಿಲು ನೇರವಾಗಿ ಇರಬಾರ್ದು ಅಂತಾನೆ ಹೇಳ್ತೇನೆ. ಅದೇ ರೀತಿ ಆತರ ಇದ್ರೆ ಏನಾಗುತ್ತೆ ಅಂತ ಅಂದ್ರೆ ಮನೆಯಲ್ಲಿ ಕಷ್ಟಗಳು ಆಗಿರ್ಬೋದು, ಮನೆಯಲ್ಲಿ ದಿನನಿತ್ಯ ಜಗಳಗಳಾಗಿರ್ಬೋದು, ಈ ರೀತಿ ಎಲ್ಲ ಆಗ್ತದೆ. ಸೊ ಅದನ್ನ ನಿವಾರಣೆ ಮಾಡ್ಲಿಕ್ಕೂ ಸಹ ವಾಸ್ತು ಪ್ರಕಾರ ಪರಿಹಾರ ಇದೆ. ಮತ್ತೆ ಇನ್ನೊಂದು ಬಹುಮುಖ್ಯವಾಗಿ ತುಂಬಾ ಕಷ್ಟ ಆಗ್ತಿದೆ, ಅಚೀವ್ಮೆಂಟ್ ಆಗ್ತಾ ಇಲ್ಲ, ಗ್ರೋತ್ ಆಗ್ತಾ ಇಲ್ಲ ಅಂತ ಚಿಂತೆ ಪಡ್ತಾ ಇದ್ರೆ, ನಿಮ್ಮ ಮನೆಯಲ್ಲಿ ಅಂದರೆ ನಿಮ್ಮ ಮನೆಯಲ್ಲಿ ಬಾಗಿಲುಗಳ ಸಂಖ್ಯೆ ಯಾವ ರೀತಿ ಅಂತ ಅಂದ್ರೆ, ಬೆಸ ಸಂಖ್ಯೆಯಲ್ಲಿ ಮನೆಯ ಬಾಗಿಲುಗಳು ಇದ್ದರೆ ಯಾವುದೇ ರೀತಿ ಅಚೀವ್ಮೆಂಟ್ ಗ್ರೋತ್ ಆಗೋದಿಲ್ಲ ಅಂತಾನೆ ತಿಳಿಸ್ಬೋದು. ನೇರವಾಗಿ ಒಂದು ಎರಡು ಮೂರು ಇದರ ಬಾಗಿಲುಗಳು ಇದ್ದರೆ ನೇರವಾಗಿ ನೆಗೆಟಿವಿಟಿ ಮನೆಯಲ್ಲಿ ಆಕ್ರಮಿಸ್ತದೆ ಅಂತಾನೆ ಹೇಳ್ಬೋದು. ಅಕ್ರಮವಾಗಿ ಖಂಡಿತವಾಗ್ಲೂ ಬಂದೇ ಬರುತ್ತೆ ಅಂತಾನೆ ಹೇಳ್ಬೋದು. ಅದರಿಂದ ತುಂಬಾನೇ ಸಫರ್ ಪಡ್ಬೇಕಾಗ್ತದೆ, ಸಫರ್ ಪಡ್ತಾ ಇರ್ತೀರಾ. ಅದೇ ರೀತಿ ಮನೆಯಲ್ಲಿ ಬೆಸ ಸಂಖ್ಯೆಗಳಲ್ಲಿ ಅಂದ್ರೆ ಒಂದು, ಮೂರು, ಐದು, ಏಳು ಎಂಟು ಒಂಬತ್ತು ಈ ಥರ ಬೆಸ ಸಂಖ್ಯೆಯಲ್ಲಿ ಇದ್ದರೆ ಬಾಗಿಲುಗಳು ಎಲ್ಲ ರೀತಿಯಲ್ಲೂ ಸಹ ಸಫರ್ ಪಡ್ತಾ ಇರ್ತೀರಾ. ಎರಡಕ್ಕಿಂತ ಬಾಗಿಲು ಹೆಚ್ಚಿರಬಾರ್ದು ಅಂತಾನೆ ಹೇಳೋಕೆ ಇಷ್ಟಪಡ್ತೇನೆ. ಎರಡು ನಾಲ್ಕು ಈ ತರ ಬಾಗಿಲುಗಳಿಗಿಂತ ಜಾಸ್ತಿ ಹೆಚ್ಚು ಇರಬಾರ್ದು ಅಂತಾನೆ ಹೇಳ್ತೇನೆ. ಅದಕ್ಕಿಂತ ಹೆಚ್ಚು ಇದ್ರೆ ತುಂಬಾ ಸಫರ್ ಪಡ್ತೀರಾ. ಅದೇ ರೀತಿಯಲ್ಲಿ ಹೆಚ್ಚು ಇದ್ರೆ ಪರವಾಗಿಲ್ಲ ಅನ್ನಬಹುದು, ಆದ್ರೆ ಬೆಸ ಸಂಖ್ಯೆಯಲ್ಲಿ ಬಾಗಿಲು ಬಾಗಿಲುಗಳು ಇದ್ರೆ ತುಂಬಾ ಸಫರ್ ಪಡ್ತೀರಾ. ಸೊ ಅದಕ್ಕೂ ಸಹ ಈ ತರ ಆಗ್ಬಿಟ್ಟಿದೆ, ಮಾಡ್ಬಿಟ್ಟಿದೆ ಮನೆ, ಈಗ ಆಗ್ತಾ ಇಲ್ಲ, ಬಾಗಿಲು ತೆಗಿಯೋಕೆ ಆಗಲ್ಲ, ಬಾಗಿಲು ಮುಚ್ಚೋಕೆ ಇದು ಆಗಲ್ಲ ಕಂಪ್ಲೀಟ್ ಆಗಿ ಅಂತ ತಾವು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ರೆ ಪ್ರತಿಯೊಂದು ಸಮಸ್ಯೆಗಳಲ್ಲಿ ಪರಿಹಾರ ವಾಸ್ತು ಪ್ರಕಾರ ವಾಸ್ತುಶಾಸ್ತ್ರದಲ್ಲಿ ಖಂಡಿತವಾಗ್ಲೂ ಇದ್ದೇ ಇದೆ. ಹಲವಾರು ಜನ ಜೀವನದಲ್ಲಿ ಬದಲಾವಣೆಗಳನ್ನ ಮಾಡ್ಕೊಂಡಿದ್ದಾರೆ, ಅದೇ ರೀತಿ ಮಾಡ್ಕೊಳ್ತಾ ಇದ್ದಾರೆ. ತಾವು ಸಹ ವಾಸ್ತು ಪ್ರಕಾರ ಬದಲಾವಣೆ ಮಾಡ್ಕೋಬೇಕು. ಈ ತರಹ ಬಾಗಿಲುಗಳ ಸಂಖ್ಯೆ ಅಥವಾ ನೇರವಾಗಿ ಬಾಗಿಲುಗಳು ಇದ್ರೆ ನೆಗೆಟಿವಿಟಿ ಬರ್ತಾ ಇದೆ ಅಂತ ಅಂದ್ರೆ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ತಿಳಿಸ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಈ ವಿಡಿಯೋ ಹಲವಾರು ಜನರಿಗೆ ಶೇರ್ ಮಾಡಿ. ಯಾಕೆ ಅಂತಂದ್ರೆ ಅವರು ಸಹ ಅವರು ಸಹ ತುಂಬಾ ಸಫರ್ ಪಡ್ತಾ ಇರ್ತಾರೆ. ಸೊ ಅವರಿಗೂ ಸಹ ಎಲ್ಲಿ ಯಾವ ತರ ಎಡವತಾ ಇದ್ದಾರೆ ಅಂತ ಸ್ವಲ್ಪ ಅವರಿಗೂ ಸಹ ತಿಳಿಲಿ ಅಂತ ತಿಳಿಸ್ತಾ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.